ನಾಡಪ್ರಭು ಕೆಂಪೇಗೌಡರು ಯಾವುದೇ ಒಂದು ಜಾತಿ ಜನಾಂಗಕ್ಕೆ ಸೀಮಿತವಾದವರಲ್ಲ. ಹೊಸಕೋಟೆ ನಗರದಲ್ಲಿ 515ನೇ ಕೆಂಪೇಗೌಡ ಜಯಂತಿಯಲ್ಲಿ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷರಾದ ಇಟ್ಸಂದ್ರ ಸುರೇಶ್ ಹೇಳಿಕೆ. ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ನಾಡಿನಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗರ ಸಂಘದಿಂದ ಕೂಡ ಕೆಂಪೇಗೌಡರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಹೊಸಕೋಟೆ ನಗರದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರುವ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಿಸಿ ನಾಡಿನ ಜನತೆಗೆ ತಾಲೂಕು ಅಧ್ಯಕ್ಷರಾದ ಇಟ್ಸಂದ್ರ ಸುರೇಶ್ ಅವರು ನಾಡಪ್ರಭು ಕೆಂಪೇಗೌಡರ ಜಯಂತಿಯ 515ನೇ ಶುಭಾಶಯಗಳನ್ನು ಕೋರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡರು ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದರೂ ಕೂಡ ದೂರಾಲೋಚನೆಯನ್ನ ಇಟ್ಟುಕೊಂಡು 500 ವರ್ಷಗಳ ಹಿಂದೆಯೇ ಬೆಂಗಳೂರಿಗೆ ಅಡಿಪಾಯ ಹಾಕಿ ಎಲ್ಲ ಜಾತಿ ಜನಾಂಗ ಸಮುದಾಯದವರಿಗೂ ಕೂಡ ಬೆಂಗಳೂರಿನಲ್ಲಿ ಸ್ಥಳವನ್ನು ಕಲ್ಪಿಸಿ ನಾಲ್ಕು ದಿಕ್ಕುಗಳಲ್ಲಿ ಕೂಡ ನಾಲ್ಕು ಗೋಪುರಗಳನ್ನು ಕಟ್ಟಿದ್ದು, ಇಂದಿನ ಬೃಹತ್ ಬೆಂಗಳೂರು ಬೆಳೆಯಲು ಅಂದೇ ಬುನಾದಿಯನ್ನು ಹಾಕಿ ನಾಡಿನಲ್ಲೇ ಇಡೀ ವಿಶ್ವದಲ್ಲಿಯೇ ಬೆಂಗಳೂರು ಹೆಸರಾಗುವಂತೆ ಮಾಡಲು ಕಾರಣಕರ್ತರಾಗಿದ್ದಾರೆ. ಅಂತಹ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುವುದು ಮುಂದಿನ ಪೀಳಿಗೆಗೆ ಕೂಡ ಅವರ ಆದರ್ಶಗಳು, ಅವರ ನೀಡಿರುವ ಕೊಡುಗೆಯು ಜನಕ್ಕೆ ತಿಳಿಯಲಿ ಎಂಬ ಉದ್ದೇಶದಿಂದ ಜಯಂತಿಯನ್ನು ಆಚರಿಸುತ್ತೇವೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ರಾಜಶೇಖರ್ ಅವರು, ಕಾರ್ಯದರ್ಶಿ ನಾರಾಯಣ ಸ್ವಾಮಿ, ಖಜಾಂಚಿ ಚಂದ್ರಪ್ಪನವರು, ನಿರ್ದೇಶಕರಾದ ಸೊನ್ನೇಗೌಡ, ಬೈರೇಗೌಡ, ಮಣಿ, ಬಸವರಾಜ್, ಮುನಿಶಾಮಣ್ಣ, ನಾಗೇಶ್ ಹಾಗೂ ಮುಖಂಡರಾದ YSM Manjunath ಗೌಡರವರು, ಸೂರಿ, ರಘು ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು.
ಸಮಸ್ತ ನಾಡಿನ ಕರ್ನಾಟಕದ ಜನತೆಗೆ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ನಾನು ಹೊಸಕೋಟೆ ತಾಲೂಕು ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗ ಸಂಘದ ಅಧ್ಯಕ್ಷರು ಸುರೇಶ್ ಅಂತ ನಾನು ಮಾತಾಡ್ತಿರೋದು. ಏನಂದರೆ, ಹಿಂದೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಮಾಡಿದರು. ಇವತ್ತೇನಾದರೂ ಪ್ರಪಂಚದಲ್ಲಿ ಎಲ್ಲೇ ಯಾವ ಮೂಲೆಗೆ ಹೋದ್ರೂ ಒಂದು ಹೆಸರೇನಾದ್ರೂ ಇದೆ ಅಂದರೆ ಬೆಂಗಳೂರು ಅಂದರೆ ಕೆಂಪೇಗೌಡರು, ಕೆಂಪೇಗೌಡರು ಅಂದರೆ ಬೆಂಗಳೂರು, ಈ ಥರ ಒಂದು ಹೆಸರು ನಿರ್ಮಾಣ ಆಗೈತೆ. ಆ ಕಾಲದಲ್ಲೇ 500 ವರ್ಷಗಳ ಹಿಂದೆನೇ ನಾಲ್ಕು ಮೂಲೆಯಲ್ಲಿ ನಾಲ್ಕು ಗೋಪುರ ಕಟ್ಟಿ ಅಲ್ಲಿ ಸುಮಾರು ಜನಾಂಗಗಳು ಯಾವ ನಾಕ್ತರ ಆಗ್ಬೋದು, ಆಚಾರ ಆಗ್ಬೋದು, ಇನ್ನು ಇವತ್ತು ಒಕ್ಕಲಿಗರ ಬೀದಿ ಅಂತ ಇಲ್ಲ ಅಲ್ಲಿ. ಇತರೆ ಎಲ್ಲ ಜನಾಂಗದ ಒಂದೊಂದು ಬೀದಿ ಅವ್ರು ಮಾಡಿ ಒಂದು ಮಹಾನ್ ಪುರುಷನಂತ ಒಂದು ಹೆಸರು ನಮ್ಮ ಕುಲಬಾನದಲ್ಲಿ ಒಂದು ಹೆಸರಿದೆ ಕೆಂಪೇಗೌಡರಂದರೆ. ಅಂಥ ಪುಣ್ಯ ಕೆಂಪೇಗೌಡರಿಗೆ ಇವತ್ತು ನಾವು ನಮ್ಮ ಸದಸ್ಯರು ನಾವು ಎಲ್ಲ ತಾಲೂಕಿನ ಕುಲಬಾಂಧವರೆಲ್ಲ ಹೋಗಿ ಇವತ್ತು ಗಾರ್ಲೆನ್ಸ್ ಮಾಡಿಬಿಟ್ಟು ಬಂದರೆ ಬೆಳಗ್ಗೆ.
ಎಲ್ಲ ನಮ್ಮ ಹೊಸಕೋಟೆ ತಾಲೂಕಿನ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ನಮ್ಮ ಕುಲಬಾಂಧವರು ಎಲ್ಲ ಇತರೆ ಹೊರಗ್ದವ್ರು ಸೇರಿ ಈ ಮಿನಿ ವಿಧಾನಸೌಧದ ಮುಂದ್ಗಡೆ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ನಮನಗಳನ್ನು ಸಲ್ಲಿಸಿ ಬಂದವ್ರಿಗೆಲ್ಲ ನಾವು ಕೃತಜ್ಞತೆ ತಿಳಿಸ್ತಾ ಈ ನನ್ನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ನಾವು ಜಯಂತಿ ಏನಾದರೂ ಮಾಡಿದ್ರೆ ಅಂದರೆ ಇದು ಮುಂದಿನ ಪೀಳಿಗೆಗೂ ಗೊತ್ತಾಗಬೇಕು, ನಮ್ಮ ಮಕ್ಕಳಿಗೆ ಎಲ್ರಿಗೂ. ಇಂಥ ಮಹಾನ್ ಪುರುಷನು ನಮ್ಮ ಕುಲಬಾಂಧದಲ್ಲಿ ಒಬ್ಬನು ಹುಟ್ಟಿ ಈ ಥರ ಬೆಂಗಳೂರು ನಿರ್ಮಾಣ ಮಾಡಿ ಈ ಥರ ಎತ್ತರವಾಗಿ ಬೆಳ್ಕೊಂಡು ಹೋಯ್ತು, ಒಂದು ಹೆಸರಾಯ್ತು ಅಂತ. ಈಗ ನಾವು ಮಾಡೋದೆಲ್ಲ ಮುಂದಿನ ನಮ್ಮ ಪೀಳಿಗೆ, ನಮ್ಮ ಮಕ್ಕಳವರೆಗೂ ಪ್ರತಿಯೊಬ್ಬರಿಗೂ ಒಂದು ನೆನಪಿರಬೇಕು. ಆ ಆದರ್ಶಗಳನ್ನ ನಾವು ಅಳವಡಿಸ್ಕೊಂಡು ನಾವು ಜೀವನ ಮಾಡ್ಕೊಂಡು ಹೋಗ್ಬೇಕು. ಆ ಕಾಲದಲ್ಲೇ ಕೆರೆ, ಕುಂಟೆ ಇವೆಲ್ಲ ನಿರ್ಮಾಣ ಮಾಡಿ ವ್ಯವಸಾಯಕ್ಕೆಲ್ಲ ಅನುಕೂಲಗಳು ಮಾಡಿದ್ವಿ. ಇವತ್ತು ನಾವು ಎಷ್ಟು ಕಷ್ಟಪಡ್ತಿದ್ರಿ, ಇವತ್ತು ಕೆರೆಗಳಿಲ್ಲ, ನೀರು ಮಳೆ ಹೊಡೆದು ನೀರುಗಳು ಹೋಗಲ್ಲ ಕೆರೆಗಳಿಗೆ. ಇವಾಗೆಲ್ಲ ನೀರಕ್ಕೆ ಇಲ್ಲ, ಅಭಾವ. ಆ ಕಾಲದಲ್ಲಿ ನೀರಿನ ಕೊರತೆ ನೀಗಿಸಿದ್ರು ಕೆಂಪೇಗೌಡರು. ಅಂಥ ಮಹಾನ್ ಪುರುಷನು ಹಾಕಿದ ಅಡಿಪಾಯದಲ್ಲಿ ನಾವು ಇವತ್ತು ಅರ್ಧ ಮಾಡ್ಕೊಂಡೋದ್ರು ನಮ್ದು ಇನ್ನೂ ಬೆಂಗಳೂರು ಇನ್ನೂ ಯಾವುದೇ ರೀತಿ ಮುಂದರ್ಕೊಂಡು ಹೋಗ್ತದೆ. ಮತ್ತೊಮ್ಮೆ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವ ಅಂಗವಾಗಿ ಎಲ್ರಿಗೂ ನನ್ನ ನಮನಗಳನ್ನ ಅರ್ಪಿಸ್ತೀನಿ.